ದಕ್ಷಿಣ ಕೊಡಗಿನಲ್ಲಿ ವರ್ಷದ ಹಿಂದೆ ಪೊನ್ನಂಪೇಟೆ ತಾಲೂಕು ರಚನೆಯಾಗಿದೆ. ಆದರೆ ನೂತನ ತಾಲೂಕಿಗೆ ಮತ್ತು ಇಲ್ಲಿನ ಜನತೆಗೆ ದೊರೆಯಬೇಕಾದ ಯಾವುದೇ ಸೌಲಭ್ಯಗಳು ಇಲ್ಲಿಯವರೆಗೆ ತಲುಪಿಲ್ಲವೆಂದು ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ಆರೋಪಿಸಿದೆ. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಅಜ್ಜಮಾಡ ಕಟ್ಟಿಮಂದಯ್ಯ, ವಿವಿಧ ಸಂಘಟನೆಗಳ ಹೋರಾಟದಿಂದ ಪೊನ್ನಂಪೇಟೆ ತಾಲೂಕು ಅಸ್ತಿತ್ವಕ್ಕೆ ಬಂದಿದೆ. ನೂತನ ತಾಲೂಕು ಕಚೇರಿ ಆರಂಭಿಸಿರುವ ಸರ್ಕಾರ ಅಗತ್ಯ ಸಿಬ್ಬಂದಿಗಳನ್ನು ನೇಮಕ ಮಾಡಿಲ್ಲ. ಈಗ ಇರುವ ಸಿಬ್ಬಂದಿಗಳ ಸಂಖ್ಯೆ ಬೆರಳೆಣಿಕೆಯಷ್ಟಿದ್ದು, ಇದರಿಂದ ಅಗತ್ಯ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಹಿಂದಿನಂತೆ ವಿರಾಜಪೇಟೆ ತಾಲೂಕು ಕಚೇರಿಗೆ ತೆರಳುವ ಅನಿವಾರ್ಯತೆ ಎದುರಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಸಮಿತಿಯ ಕಾರ್ಯಾಧ್ಯಕ್ಷ ಬಾಚಿರ ಕಾಶಿ ಕಾರ್ಯಪ್ಪ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಸಣ್ಣುವಂಡ ರತ್ನ ಸುಬ್ಬಯ್ಯ, ಕಾರ್ಯದರ್ಶಿ ಅರಮಣಮಾಡ ಸತೀಶ್ ದೇವಯ್ಯ ಹಾಗೂ ಸಂಘಟನಾ ಕಾರ್ಯದರ್ಶಿ ಕೋಳೆರ ಸನ್ನು ಕಾವೇರಪ್ಪ ಉಪಸ್ಥಿತರಿದ್ದರು.
ಬೇಡಿಕೊಂಡರೂ ಸಹ ಇನ್ನೂ ಸಹ ನಮ್ಮ ಸರ್ವೆ ಕಚೇರಿ ವಿರಾಜಪೇಟೆಯಿಂದ ಪೊನ್ನಂಪೇಟೆಗೆ ವರ್ಗಾವಣೆಯಾಗಿಲ್ಲ. ಅದನ್ನು ಶೀಘ್ರದಲ್ಲಿಯೇ ಮಾಡಬೇಕಂತ ಹೇಳಿ ನಾವು ಹಿತರಕ್ಷ ಸಮಿತಿಯವರು ನಮ್ಮ ವಿರಾಜಪೇಟೆ ತಾಲೂಕು ಶಾಸಕ ಮತ್ತು ಮುಖ್ಯಮಂತ್ರಿಯವರ ಸಲಹೆಗಾರರಾದ ಪೊನ್ನಣ್ಣವರಿಗೆ ಒಂದು ಕಾಪಿ ಮತ್ತು ನಮ್ಮ ಕೊಡಗು ಜಿಲ್ಲಾ ಅಧಿಕಾರಿಯವರಿಗೆ ಒಂದು ಕಾಪಿಯನ್ನು ಸಲ್ಲಿಸಿ ನಿಮ್ಮ ಮುಂದೆ ಬಂದು ಇಡಲು ಇಚ್ಛಿಸ್ತಾ ಇದ್ದೀನಿ. ಏಕೆಂತ ಹೇಳಿದರೆ, ಈ ಪತ್ರಿಕಾ ರಂಗದವ್ರನ್ನ ಕಂಡರೆ ಪ್ರತಿ ಗೋಣಿಕೊಪ್ಪದಲ್ಲಿ ಒಂದು ಬಸ್ ನಿಲ್ದಾಣ ಇತ್ತು, ತಂಗುದಾಣ. ಅದು ಒಂಬತ್ತು ಹತ್ತು ವರ್ಷಗಳ ಹಿಂದೆ ಒಂದು ಭಾಗ ದುಸ್ತಿಯ ಇದು ದುರಸ್ತಿಗೊಂಡು ಅದನ್ನು ರಿಪೇರಿ ಮಾಡಬೇಕಂತ ಹೇಳಿ ಪೂರ್ತಿ ಬಸ್ ನಿಲ್ದಾಣವನ್ನೇ ನೆಲಸಮ ಮಾಡಿ ಹೊಸ ಬಸ್ ತಂಗುದಾಣವನ್ನು ಕಟ್ತೀವಿ ಅಂತ ಹೇಳಿ ಆಗ ಬಿ ಜೆ ಪಿ ಸರ್ಕಾರಗಳು ಇದ್ದು ಅದು ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರು. ಅದು ಏನಾಯಿತು ಅಂತ ಗೊತ್ತಿಲ್ಲ. ಕೊಡಗಿನಲ್ಲಿ ನಮ್ಮ ಗೋಣಿಕೊಪ್ಪ ಒಂದು ಮುಖ್ಯ ವಾಣಿಜ್ಯ ಕೇಂದ್ರವಾಗಿದ್ದು ತುಂಬ ಜನರ ವಹಿವಾಟ, ತುಂಬ ಬಸ್ ವೆಹಿಕಲ್ ವಹಿವಾಟ ಇಂದು ಇದ್ದರೂ ಸಹ ನಾವು ಬೇಕಾದಷ್ಟು ಕೋಟಿ ಕೋಟಿ ಕಟ್ಟಲೆ ನಮ್ಮ ಕೊಡಗಿನಿಂದ ನಮ್ಮ ಸರ್ಕಾರದ ಬೊಕ್ಕಸಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಹೋದರೂ ಸಹ ನಮ್ಮ ಗೋಣಿಕೊಪ್ಪದಲ್ಲಿ ಒಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದಿರುವುದು ಭಾಳ ಒಂದು ಬೇಸರದ ಸಂಗತಿ. ಅದರಿಂದ ನಾವು ಈ ವಿಷಯವನ್ನು ಸಹ ನಮ್ಮ ಶಾಸಕರ ಮುಂದೆ ಇದನ್ನು ಅವರಿಗೆ ಅಪ್ಲಿಕೇಶನನ್ನು ಕಳಿಸ್ತೀವಿ, ಜಿಲ್ಲಾಧಿಕಾರಿಗಷ್ಟೇ. ನಂಬರ್ ಮೂರು, ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕೊಡಗಿನಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ ನಂಜುಂಡೇಗೌಡರನ್ನು ಲೋಕಾಯುಕ್ತ ಅವರು ಅವರನ್ನು ಇದು ಮಾಡಿ ತನಿಖೆ ಮಾಡಿ ಬೇಕಾದಷ್ಟು ಅವರ ನಿರ್ದಿಷ್ಟ ವರಮಾನಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಆಗಿದ್ದರಿಂದ ಅವರ ಮೇಲೆ ಆ್ಯಕ್ಷನ್ ತಗೊಂಡು ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ. ನಾವು ಹಿತರಕ್ಷಣಾ ಸಮಿತಿಯವರು ಏನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಂತ ಹೇಳಿದರೆ, ನಮ್ಮ ಸರ್ಕಾರ ಈ ಕಣ್ಣು ಒರೆಸುವ ಕೆಲಸ ಮಾಡ್ತದಾ? ಏಕೆಂದರೆ ಬೇಕಾದಷ್ಟು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಲೋಕಾಯುಕ್ತ ಅವರು ತನಿಖೆಯವರು ಅವರು ದೋಷಿ ಎಂದು ಘೋಷಣೆ ಮಾಡಿದ್ದರೂ ಸಹ ಸ್ವಲ್ಪವೇ ಸಮಯ ಕಳೆದ ನಂತರ ಅವರನ್ನು ಬಡ್ತಿ ನೀಡಿ ಬೇರೆ ಜಾಗಕ್ಕೆ ವರ್ಗಾವಣೆ ಮಾಡುವಂಥ ಒಂದು ನಿಯಮವನ್ನು ಇಟ್ಕೊಂಡಿದ್ದಾರೆ. ಈಗ ನಮ್ಮ ಹೊಸ ಸರ್ಕಾರ ಬಂದರೆ ಅದನ್ನು ನೋಡಬೇಕು ನಾವು. ಏಕೆಂದರೆ ಈ ಸಂದರ್ಭದಲ್ಲಿ ನಾವು ಇತರ ಸಮಿತಿಯವರು ಏನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ಒಬ್ಬ ಭ್ರಷ್ಟ ಅಧಿಕಾರಿ ಅವನ ಲೀಗಲ್ ಇನ್ಕಮ್ಗಿಂತ ಹತ್ತು ಪಟ್ಟು ಅವರಲ್ಲಿ ಕೋಟಿ ಕೋಟಿ ರೂಪಾಯಿ ಸಂಗ್ರಹವನ್ನು ಲೋಕಾಯುಕ್ತವರು ಬಯಲಿಗೆ ಎಳೆದರೂ ಸಹ ಅವರನ್ನು ಸರ್ಕಾರದಿಂದ ಕಂಪ್ಲೀಟು ವಜಾ ಮಾಡಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ.